ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಿಎಂ ಸಿದ್ದರಾಮಯ್ಯ ಎಲ್ಲಾ ವರ್ಗಗಳಿಗೂ ಅನುಕೂಲವಾಗುವಂತೆ ಸಮತೋಲಿತ ಬಜೆಟ್ ಮಂಡನೆ ಮಾಡಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷೆ ಡಾ. ಪುಷ್ಪಾ ಅಮರನಾಥ್ ರವರು ತಿಳಿಸಿದರು. ಜಿಲ್ಲಾ ಪಂಚಾಯತ್ನ ಡಿ. ದೇವರಾಜ ಅರಸು ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಪ್ರಸ್ತುತವಾಗಿ ಇವತ್ತು ಬಜೆಟನ್ನು ಮಂಡಿಸಿದ್ದಾರೆ. ಅದರ ಮೇಲೆ ಪರ ವಿರೋಧ ಚರ್ಚೆಗಳು ನಡೀತಾ ಇದ್ದಾವೆ. ನಾನು ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಚ್ಛಿಸ್ತೀನಿ ಅಂತಂದರೆ, ಬಹಳ ಸಮತೋಲನವಾದಂತಹ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ದೂರದೃಷ್ಟಿಯ ಅಭಿವೃದ್ಧಿಯ ಬಜೆಟನ್ನು ಕರ್ನಾಟಕದ ಕರುನಾಡಿಗೆ ನೀಡಿದಂತಹ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮತ್ತು ನಮ್ಮ ಗ್ಯಾರಂಟಿ ಪ್ರಾಧಿಕಾರದ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಸಮಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯರುಗಳ ಆದಿಯಾಗಿ ನಾವು ಮೊದಲು ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಿಸ್ತೀವಿ. ಬಹಳ ಸ್ವಾಗತಾರ್ಹವಾದಂತಹ ಬಜೆಟನ್ನು ಕೊಟ್ಟು ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲ ಧರ್ಮ ಎಲ್ಲರಿಗೂ ಕೂಡ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂತಹ ಒಂದು ಏನು ತತ್ವ ಸಿದ್ಧಾಂತ, ಅಂಬೇಡ್ಕರ್ ಅವರು ಬಸವಣ್ಣನವರ ತತ್ವ ಸಿದ್ಧಾಂತವನ್ನು ಎತ್ತಿ ಹಿಡಿತಕ್ಕಂತಹ ಒಂದು ಬಜೆಟನ್ನು ನೀಡಿದ್ದಾರೆ ಅನ್ನೋದನ್ನು ನಾವೆಲ್ಲರೂ ಒಪ್ಕೊಳ್ಳೇಬೇಕು. ಆದರೆ ಬಹಳ ನೋವಿನ ಸಂಗತಿ ಏನಂದ್ರೆ, ಬೇಡವಾ? ಇಲ್ಲ, ಬೇಕು, ಬೇಡ, ಸ್ವಲ್ಪ ದೂರ ಗ್ಯಾರಂಟಿ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಇದು ಯಾರಿಗ ಅನುಕೂಲ ಆಗ್ತಾ ಇದೆ? ಆ ಜನರಿಗೆ ಹೋಗಿದಾಗ ಯಾರಿಗ ಅನುಕೂಲ ಆಗ್ತದೆ? ಜನರಿಗೆ ಅನುಕೂಲ ಆಗ್ತದೆ, ನಿಮ್ಮ ಕ್ಷೇತ್ರದ ಜನರಿಗೆ ಅನುಕೂಲ ಆಗ್ತದೆ. ಮತ್ತೆ ಅಭಿವೃದ್ಧಿಯ ಬಜೆಟನ್ನು ಬೇರೆ ಕೊಟ್ಟಿದ್ದಾರೆ ಇವತ್ತು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು. 50 ಕೋಟಿ, 51 ಕೋಟಿ ಸಾವಿರ ಬಿಟ್ಟರೆ ಇನ್ನು ಮಿಕ್ಕಿದ ಹಣ 4 ಲಕ್ಷದಲ್ಲಿ ಇನ್ನು ಮಿಕ್ಕಿದ ಹಣ ಎಲ್ಲ ಅಭಿವೃದ್ಧಿಗೋಸ್ಕರನೇ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ವಲಯಗಳಿಗೆ, ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಕ್ಷೇತ್ರ ಎಲ್ಲ ವಲಯಗಳಿಗೂ ಕೂಡ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಕೈಗಾರಿಕೆ ಇರ್ಬೋದು ಅಥವಾ ಕೃಷಿ ಇರ್ಬೋದು, ಎಲ್ಲ ವಲಯಗಳಿಗೂ ಹೆಚ್ಚು ಒತ್ತು ಕೊಟ್ಟು ಇವತ್ತು ಅಭಿವೃದ್ಧಿಯ ಒಂದು ಬಜೆಟನ್ನು ನೀಡಿದ್ದಾರೆ. ಇವತ್ತು ಏನೇ ಆರೋಪ ಮಾಡಿದ್ರು ಕೂಡ ಇದು ಭಯ ಬಿದ್ದು ಅವರು ಗ್ಯಾರಂಟಿ ಸಮಿತಿಯವರ ಕಾರ್ಯವೈಖರಿಯನ್ನು ಮೆಚ್ಕೊಳ್ಳೋದು ಬಿಟ್ಬಿಟ್ಟು ಇವತ್ತು ಗ್ಯಾರಂಟಿ ಸಮಿತಿಯವರ ಕೆಲಸವನ್ನು ಇವತ್ತು ಏನಾದರೂ ವಿರೋಧ ಮಾಡ್ತಿದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ಗ್ಯಾರಂಟಿ ಸಮಿತಿಯವರು ಬಹಳಷ್ಟು ಪ್ರಾಮಾಣಿಕವಾಗಿ ಜನರಿಗೆ ಹತ್ತಿರವಾಗುವ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಅದಕ್ಕಾಗಿ ಅನ್ನೋದನ್ನು ನಾನು ಹೇಳಲಿಕ್ಕೆ, ನಾವೆಲ್ಲರೂ ಹೇಳಲಿಕ್ಕೆ ಇಚ್ಛಿಸ್ತೀವಿ. ನಾವು ಯಾವುದೇ ಆಸೆ ಇಟ್ಕೊಂಡು ಏನು ಈ ಒಂದು ಜವಾಬ್ದಾರಿ ತಗೊಂಡಿಲ್ಲ. ಇದು ಭಾಳ ದೊಡ್ಡ ಜವಾಬ್ದಾರಿ. ಅರುಣ್ ಅವ್ರಿಗೆ ಎಷ್ಟು ಕೊಡ್ತಾರೆ ತಿಂಗಳಿಗೆ ಭತ್ಯೆ? 40,000. ಎಷ್ಟು ತಾಲೂಕಿದೆ? ಎಷ್ಟು? ಇನ್ನೂ ಬರಲಿಲ್ಲ ಕರೆಕ್ಟಾಗಿ.
ಅದೇ ಇನ್ನೂ ಅದು ಏನು, ಅದೇ ನಾವೇನು ಬಂದಿಲ್ಲ ಅಂತೇಳಿ ನಾವು ಧರಣಿನೋ ಅಥವಾ ಸ್ಟ್ರೈಕೋ ಕೂತಿಲ್ಲ, ಕೈಯಲ್ಲಿ ಹಾಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಮೀಟಿಂಗ್ ಕರೆದ್ರೆ ಅವರು ಇಲ್ಲಿ ಜಿಲ್ಲಾ ಪಂಚಾಯತ್ನಲ್ಲಿ ಅವ್ರ ಖರ್ಚು ವೆಚ್ಚ, ಮತ್ತೆ ಸಭೆಗೆ ಬಂದು ಹಾಜರಾದರೆ ತಾಲೂಕಿಂದ ಅವ್ರ ಖರ್ಚು ವೆಚ್ಚ.
ಜನಗಳು ಬಂದ್ರೆ ನಾವೇ ಖರ್ಚು ಮಾಡ್ತಿರ್ತೀವಿ.
ಜನ ಬಂದ್ರೆ ಇವರೇ ಖರ್ಚು ಮಾಡೋದು. ಏನು ಕೈಯಿಂದ ಹಾಕೊಂಡು ಏನು ಬರೀ ಅದೊಂದೇ ಖರ್ಚು ಅಂದ್ಕೊಂಡಿದ್ದೀರಾ? ನಮಗೆ ಶಾಸಕರು ಯಾವ ರೀತಿ ಸಮಸ್ಯೆಗಳು ನೋಡ್ತಾರೋ ಹಾಗೆ ನಮ್ಮ ಹತ್ರ ಸಮಸ್ಯೆಗಳು ಬರ್ತವೆ. ಜೊತೆಗೆ ನಾಟಕ ನಡೆದ್ರೆ, ಒಂದು ಯಾವುದೋ ಕಾರ್ಯಕ್ರಮ ನಡೆದ್ರೆ, ಸ್ಕೂಲ್ ಫಂಕ್ಷನ್ ನಡೆದ್ರೆ ಇವ್ರ ಹತ್ರ ಬರ್ತಾರೆ. ಅದೆಲ್ಲ ವೈಯಕ್ತಿಕವಾಗಿ ಕೊಡ್ತಾನೆ ಇದ್ದಾರೆ. 40,000ದಲ್ಲಿ ಏನು ಅವರು ಅರುಣ್ ಅವರು ಏನು ಇದು ಮಾಡ್ತಿಲ್ಲ. ಇಂಥದ್ದೇ ಉದಾಹರಣೆಗಳನ್ನ ನಾನು ಇಡೀ ರಾಜ್ಯದಲ್ಲಿ ಕೊಡಬಲ್ಲೆ. ಹಾಗಾಗಿ ಇವತ್ತು ಏನು ಅವರು ಆರೋಪ ಮಾಡ್ತಿದ್ದಾರೆ, ಹಣ ಪೋಲಾಗ್ತಿದೆ ಅನ್ನೋದು, ಇದು ಸತ್ಯಕ್ಕೆ ದೂರವಾದಂಥ ಮಾತು. ಈ ಸಮಿತಿಯು ಸರ್ಕಾರದ ಕೆಲಸಗಳನ್ನು ಜನರ ಬಳಿಗೆ ತಲುಪಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಜಂಟಿಯಾಗಿ ಅಧಿಕಾರಿಗಳೊಟ್ಟಿಗೆ ಕೆಲಸ ಮಾಡ್ತಿದೆ ಅನ್ನೋದನ್ನು ನಾವು ಮೆಚ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲೇ ಇವತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಇವತ್ತು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಗ್ಯಾರಂಟಿ ಪ್ರಾಧಿಕಾರವನ್ನು ಯಾವುದೇ ರೀತಿಗೂ ಕೂಡ ಬದಲಾವಣೆ ಮಾಡೋದಿಲ್ಲ, ಇದು ಯಥಾಸ್ಥಿತಿಯಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತದೆ ಅನ್ನೋದನ್ನು ಹೇಳಿದ್ದಾರೆ. ಮತ್ತು ಮುಂದುವರೆದು ಬಜೆಟ್ನಲ್ಲಿ ಹೆಚ್ಚು ಅನುದಾನವನ್ನು ಮಹಿಳೆಯರಿಗಾಗಿ ಇವತ್ತು ನಮ್ಮ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಇದನ್ನು ಮತ್ತೊಮ್ಮೆ ಅವರು ಸಾಬೀತು ಮಾಡಿದ್ದಾರೆ. ಮಹಿಳಾ ಪರವಾದಂಥ ನಿಲುವು, ಮಹಿಳಾ ಪರವಾದಂಥ ಒಂದು ಕಾಳಜಿ, ಮಹಿಳೆಯರ ಪರವಾಗಿ ಯಾವಾಗಲೂ ನಾನು ಸದಾ ಇರ್ತೇನೆ ಅನ್ನೋದನ್ನು ಬಸವಣ್ಣನವರ ರೀತಿಯಲ್ಲಿ.
ಎಷ್ಟು ಸಮಸ್ಯೆಗಳನ್ನ
ದುರದೃಷ್ಟಕರವಾದಂಥ ಸಂಗತಿ ಏನಂತಂದರೆ, ಎಲ್ಲ ವರ್ಗದ, ಎಲ್ಲ ಧರ್ಮದ ಕಾಳಜಿಯನ್ನು ಅವರು ಮರೆತು ಇವತ್ತು ವಿರೋಧ ಪಕ್ಷದಲ್ಲಿ ಕೂತಿರ್ತಕ್ಕಂತಹ ಬಿಜೆಪಿ ಪಕ್ಷದ ನಾಯಕರಿರ್ಬೋದು ಮತ್ತು ಜೆಡಿಎಸ್ ಪಕ್ಷದ ನಾಯಕರಿರ್ಬೋದು, ಇದನ್ನು ಇಲ್ಲಿ ಯಾರು ಓಡಾಡಬಾರ್ದು, ಕ್ಷಮಿಸಿ. ಇವತ್ತು ಅಂಥ ಸಮತೋಲನವಾದಂಥ ಬಜೆಟನ್ನು ನೀಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು ಬೇಕಂತಲೇ ಹೊಟ್ಟೆ ಕಿಚ್ಚಿಂದ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು, ಬೇಕಂತಲೇ ಜನರ ದಿಕ್ಕು ತಪ್ಪಿಸಿ ಹಲಾಲ್ ಬಜೆಟ್ಟು ಇನ್ನಿತರ ಅನೇಕ ವಿಚಿತ್ರ ವಿಚಿತ್ರ ಹೆಸರುಗಳನ್ನು ಕೊಟ್ಟು ಅದನ್ನು ಅವಹೇಳನ ಮಾಡ್ತಾ ಇರ್ತಕ್ಕಂಥದ್ದು ದುರದೃಷ್ಟಕರವಾದಂಥ ಸಂಗತಿ. ನಾನು ಯಾಕೆ ಈ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಅಂದರೆ, ಅಲ್ಪಸಂಖ್ಯಾತರಿಗೆ ಪರವಾಗಿದೆ ಈ ಬಜೆಟ್ ಅಂತ ಹೇಳ್ತೇನೆ. ನಾನು ಇದಕ್ಕೆ ನೇರವಾಗಿ ಚರ್ಚೆಗೆ ಕರೀಲಿಕ್ಕೆ ಇಚ್ಛಿಸ್ತೀನಿ. ಇದೇ ಬಿಜೆಪಿ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳಾಗಿದ್ದಂಥವರು ಅಲ್ಪಸಂಖ್ಯಾತರನ್ನ ಕಡೆಗಣಿಸಿದೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಸಾಕಷ್ಟು ಬಾರಿ ಹೇಳಿರೋದನ್ನ ನಾವು ಕೇಳಿದ್ದೇವೆ. ಅಲ್ಪಸಂಖ್ಯಾತರಂತಂದ್ರೆ ಅದು ಬರೀ ಮುಸ್ಲಿಂ ಜನಾಂಗ ಬರೋದಿಲ್ಲ. ಅದರಲ್ಲಿ ಅಲ್ಪಸಂಖ್ಯಾತರಂದ್ರೆ ಕ್ರೈಸ್ತ ಧರ್ಮದವರು, ಜೈನ ಧರ್ಮದವರು, ಬೌದ್ಧ ಧರ್ಮದವರು, ಇನ್ನಿತರ ಅನೇಕ ಸಣ್ಣ ಸಣ್ಣ ಧರ್ಮ ಬರ್ತಕ್ಕಂಥವ್ರನ್ನ ಅಲ್ಪಸಂಖ್ಯಾತರಂತ ಕರೀತೇವೆ. ಇವತ್ತು ಎಷ್ಟು ಬಜೆಟ್ ಇಟ್ಟಿರ್ತಕ್ಕಂಥದ್ದು ಅವ್ರಿಗೆ? ಬರೀ 400, 4,000 ಕೋಟಿ ಮಾತ್ರ. ಆದರೆ ನಮ್ಮ ಬಜೆಟ್ ಎಷ್ಟಿದೆ? 4,00,000 ಕೋಟಿ. ಹಾಗಾಗಿ ಇವತ್ತು ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ, ಇವರ ಒಂದು ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ನಾನು ಇದನ್ನ ಧಿಕ್ಕರಿಸ್ತೀನಿ, ಇವರ ಹೇಳಿಕೆಯನ್ನು ನಾನು ಧಿಕ್ಕರಿಸ್ತೀನಿ. ಇವರು ಬರೀ ರಾಜಕೀಯ ಮಾಡಲಿಕ್ಕೋಸ್ಕರ ಇಂತಹ ಹೇಳಿಕೆಗಳನ್ನ ಕೊಟ್ಟು ಪಲಾಯನವಾದಿಗಳಾಗಿ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಎರಡನೇ ವಿಚಾರ ನೇರಕ್ಕೆ ನಾನು ಇದನ್ನು ಒಪ್ಕೊಳ್ಳೋದೇ ಇಲ್ಲ. ನಾನಾಗ್ಲಿ, ನಮ್ಮ ನಾಯಕರಾಗ್ಲಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ, ಉಪ ಮುಖ್ಯಮಂತ್ರಿಗಳಾಗ್ಲಿ ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಶ್ಲೇಷಣೆಗಳನ್ನ ಮಾಡಿ ತಜ್ಞರತ್ನ ಸಮಿತಿಯನ್ನ ರಚಿಸಿ ಇದನ್ನ ಮಾಡಿದ್ರೆ ಯಾವ ರೀತಿ ಸಾಧಕ ಬಾಧಕಗಳನ್ನ ನೋಡಿಕೊಂಡು ಇದನ್ನು ರಚನೆ ಮಾಡಿದ್ದಾರೆ. ಇವತ್ತು ನಾವೆಲ್ಲರೂ ಇರೋದಕ್ಕೇನೆ ಇವತ್ತು ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳನ್ನ ಇದರಲ್ಲಿ ರಿಟರ್ನಿಂಗ್ ಆಫೀಸರ್ ಆಗಿ ಜಿಲ್ಲಾ ಮಟ್ಟಕ್ಕೆ ಮಾಡಿದ್ದಾರೆ. ತಾಲೂಕು ಮಟ್ಟದಲ್ಲಿ ಯಾರನ್ನ ಮಾಡಿದ್ದಾರೆ? ತಾಲೂಕು ಪಂಚಾಯತ್ ನಿರ್ವಹಣಾಧಿಕಾರಿಗಳು. ನಿಮಗೆ ಗೊತ್ತಿರೋ ಹಂಗೇನೆ ನಮಗೆ ಇಷ್ಟು ವರ್ಷ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಯಾವ ಸಮಿತಿಗಳು ಇಲ್ಲ, ಅಧ್ಯಕ್ಷರಿಲ್ಲ, ತಾಲೂಕ್ ಪಂಚಾಯತ್ ಇಲ್ಲ, ಸದಸ್ಯರುಗಳಿಲ್ಲ. ಮೊದಲೇ ಜನರ ಕಷ್ಟವನ್ನು ಕೇಳಲಿಕ್ಕೆ ಯಾರೂ ಇಲ್ಲ. ಅದರಲ್ಲೂ ಕೂಡ ಗ್ಯಾರಂಟಿಗಳನ್ನ ಇಷ್ಟು ಸಾವಿರ ಹಣವನ್ನು ನಾವು ಕೊಡ್ತಾ ಇದ್ದೀವಿ. ಅಂಥದ್ರಲ್ಲಿ ಇಂಥ ಸಮಿತಿಗಳನ್ನು ಎಷ್ಟು ಎಷ್ಟು ಜನ ಮಾಡಿದ್ದೀವಿ ನೀವೇ ಹೇಳ್ರಪ್ಪ. ಸುಮಾರು 2,50,000 ಇರ್ತಕ್ಕಂಥ ಜನಸಂಖ್ಯೆಗೆ ನಾವು ಸಮಿತಿ ಎಷ್ಟು ಜನ ಮಾಡಿದ್ದೀವಿ? 15 ಜನ ಸಮಿತಿ, 15 ಜನ ಬೇಡವಾ? ಇದರಲ್ಲಿ ಏನು ನೀವೇನಾದರೂ ಸಂಬಳ ಅಥವಾ ಏನಾದರೂ ಕೊಡ್ತಾ ಇದ್ದೀರಾ? ಇಲ್ಲ. ಆ ಸಿಟ್ಟಿಂಗ್ ಫೀಸ್ನ ಸದಸ್ಯರಿಗೆ ಮಾತ್ರ ಕೊಡ್ತೀರಿ. 25,000 ಗೌರವಧನವನ್ನು ತಾಲೂಕು ಅಧ್ಯಕ್ಷರು ಕೊಡ್ತೀರಿ. ಅವರು ಒಂದ್ಸಲ ಒಂದಿನಕ್ಕೆ ಪಂಚಾಯತಿ ಒಂದು ವಿಸಿಟ್ ಮಾಡಿದ್ರೆ ಅವ್ರಿಗೆ ದಿನದ ಖರ್ಚು ವೆಚ್ಚ ಎಷ್ಟು ಗೊತ್ತಾ ನಿಮಗೆ? ನಾನು ಈ ಮ್ಯಾಥ್ಸ್ನ ನಾವು ತಿಳ್ಕೊಬೇಕಾಗ್ತದೆ. ಒಂದು ಸಲ ಅವರು ಕಚೇರಿಗೆ ಬಂದು ಕುತ್ಕೊಂಡು ಮೀಟಿಂಗ್ ಮಾಡಿದ್ರೆ ಮತ್ತು ಅಲ್ಲಿ ಬರ್ತಕ್ಕಂಥ ಜನರ ಸಾಮಾನ್ಯನ ನೋಡಿದ್ರೆ ಅಥವಾ ಅಲ್ಲಿ ಬರ್ತಕ್ಕಂಥವ್ರಿಗೆ ಟೀ ಕಾಫಿನೋ ಅಥವಾ ಏನೋ ಒಂದು ಖರ್ಚು, ಒಂದು ದಿನದ ಖರ್ಚು ಅವ್ರಿಗೆ ಬರ್ತಕ್ಕಂಥದ್ದು 1,000ರಿಂದ 2,000 ರೂಪಾಯಿ. 1,000ರಿಂದ 2,000 ರೂಪಾಯಿ ಅವ್ರಿಗೆ ಪೆಟ್ರೋಲ್ಗೆ ಬೇಕಾಗುತ್ತೆ, ಡೀಸೆಲ್ಗೆ ಬೇಕಾಗುತ್ತೆ. ಒಂದು ಪಂಚಾಯತಿಗೆ ವಿಸಿಟ್ ಮಾಡಿದ್ರೆ ತಾಲೂಕಿನಲ್ಲಿ ಅವ್ರಿಗೆ ಯಾರು ಕೊಡ್ತಾ ಇದ್ದಾರೆ ಅವ್ರ ಖರ್ಚು? ಅದರ ಒಂದು ಗೌರವಧನ ಅಷ್ಟೇ ಕೊಡ್ತಾ ಇರೋದು ಬಿಟ್ಟರೆ ಯಾವುದೇ ರೀತಿಯಾದಂತಹ ಸವಲತ್ತುಗಳನ್ನು, ಐಷಾರಾಮಿ ಸವಲತ್ತುಗಳನ್ನೇನು ಕೊಟ್ಟಿಲ್ಲ.
Mic off ಮಾಡು, ಮೈಕ್ ಆಫ್ ಮಾಡು.
ಐಷಾರಾಮಿ ಸವಲತ್ತುಗಳನ್ನು ಕೊಟ್ಟಿಲ್ಲ. ಇದು ಕೊಟ್ಟಿರ್ತಕ್ಕಂಥದ್ದು ಗೌರವಧನ ಮಾತ್ರ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಇದು ಯಾವುದಕ್ಕೂ ಸಾಲದಿಲ್ಲ. ಇನ್ನು ಬಂದು ಜಿಲ್ಲಾ ಮಟ್ಟದಲ್ಲಿ ನಮ್ದೊಂದು ಸಮಿತಿ ಇದೆ. ಎಷ್ಟು ಜನ ಇದ್ದೀವಿ ಅಣ್ಣ? 25 ಜನ ಇದ್ದೀವಿ. 4 ಜನ ಉಪಾಧ್ಯಕ್ಷರು, ಸದಸ್ಯರಿದ್ದೀವಿ. 5 ಜನ ಉಪಾಧ್ಯಕ್ಷರು, ಸದಸ್ಯರು ಮತ್ತು ಒಬ್ಬರು ಅಧ್ಯಕ್ಷರು ಇದ್ದೀವಿ. ಅಧ್ಯಕ್ಷರಿಗೆ ಎಷ್ಟು ಕೊಡ್ತಾ ಇದ್ದಾರೆ?
ಅಲ್ಲ, ಅದರಲ್ಲೂ ತಾಲೂಕು ಅಧ್ಯಕ್ಷರುಗಳೇ ಇಲ್ಲಿ ಸದಸ್ಯರು.
ಮತ್ತು ಇನ್ನೊಂದು ತಾಲೂಕು ಅಧ್ಯಕ್ಷರುಗಳೇ ಇಲ್ಲಿ ಸದಸ್ಯರು. ಎಲ್ಲ ತಾಲೂಕು ಅಧ್ಯಕ್ಷರುಗಳು ಎಷ್ಟು ನಮ್ಮ
8 ತಾಲೂಕು.
Something wrong with the mic, please take care.
Mobile.
ಅಲ್ಲಿ ಮೊಬೈಲ್ ಯಾರ್ದು ಫೋನ್ ಬರ್ತಾ ಇದೆ.
ಮೊಬೈಲ್ ಎಲ್ಲ ಆಫ್ ಮಾಡ್ಕೊಳ್ಳಿ ಪ್ಲೀಸ್, ಸ್ವಲ್ಪ ದೂರ ಇಟ್ಕೊಳ್ಳಿ.
ಮೇಡಮ್, ಅವ್ರು ಹೇಳ್ತಿರೋದು ಹಣಕಾಸು ಇರಲಿ, ಶಾಸಕರಿಗೆ ಪರ್ಯಾಯ ಪ್ಯಾರಲ್ ಆಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಆ ಶಾಸಕರಿಗೆ ಹೇಳಿದ್ದೇ
ಖುಷಿ ಪಡ್ಬೇಕು.
ಅಲ್ಲ, ಜೊತೆಲಿ ಮಾಡ್ತಾ ಇರೋದು,
ಅಲ್ಲ, ಶಾಸಕರು ಹೇಳಿ
ಜೊತೆಲಿ ಪ್ಯಾರಲಲ್
ಪ್ಯಾರಲಲ್, ಅವ್ರ ವಿರುದ್ಧವಾಗಿ ಮಾಡ್ತಾ ಇಲ್ಲ.
ಅಲ್ಲ, ಒಂದ್ ನಿಮಿಷ ಮೇಡಮ್, ಶಾಸಕರು ಹೇಳಿದ ಕೆಲಸ ಆಗ್ತಾ ಇಲ್ಲ. ಅದಕ್ಕೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ ಶಿಕಾರಿಪುರದ್ದು.
ಹಾಂ, ಸ್ವಿಚ್ ಆಫ್ ಮಾಡು.
ಇಂಥ ಘಟನೆ ಆಗ್ತದೆ, ಹಾಗಾಗಿ ಅದು ಬೇಡ ಅಂತ ಅವರು ಒತ್ತಾಯ ಮಾಡ್ತಾ ಇರೋದು.
ಆಫ್ ಮಾಡ್ಬಿಡಿ ಅದು. ಅದೇ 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 ಕೆಳಗಡೆ ಐತಲ್ಲ ಸ್ವಿಚ್ ಎಲ್ಲ. ಹಾಂ.
ಅವ್ರು ಎಷ್ಟು ಭಯ ಬಿದ್ದಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಬೇಕು. ಶಾಸಕರಿಗಿರೋ ಪವರ್ ಏನಾದರೂ ಗ್ಯಾರಂಟಿ ಅಧ್ಯಕ್ಷರಿಗಿರಕ್ಕೆ ಸಾಧ್ಯವಾ?
ನಿಮ್ಮ ಸಚಿವರೇ ಕೊಟ್ಟಿದ್ದಾರಂತಲ್ಲ ಲೆಟ್ರು, DC ಬರೆದಿದ್ದಾರಂತಲ್ಲ.
ಹಾಂ,
ನಿಮ್ಮ ಉಸ್ತುವಾರಿ ಸಚಿವರೇ DC ಬರೆದಿದ್ದಾರಂತಲ್ಲ, ಜಿಲ್ಲಾ ಅಧ್ಯಕ್ಷರು ಅವ್ರು ಏನು ಹೇಳ್ತಾರೆ ಅದನ್ನ ಮಾಡ್ಬೇಕು ನೀವು ಅಂತೇಳಿ.
ಏನಂತ? ಹೌದು, ಜನರ ಪರವಾಗಿ ಕೊಟ್ಟಿರ್ತಾರೆ. ನಮ್ಮ ಸರ್ಕಾರ ಇರುವಾಗ ನಾವು ಜನರ ಪರವಾಗಿ ಕೇಳ್ಕೊಂಡಾಗ ಕೆಲಸ ಮಾಡಬಾರ್ದಾ? ನಿಮ್ಮ ಸರ್ಕಾರ ಇದ್ದಾಗ ನಾವು ಹೇಳ್ದಂಗೆ ಕೇಳ್ತಾ ಇದ್ರ ನೀವು?
ಅಲ್ಲ, ಅದು ಅವ್ರು ಹೇಳ್ತಾರೆ ಜನಪ್ರತಿನಿಧಿಗಳು ಮಾಡಲಿ, ನೇಮಕ ಆದವ್ರು ಮಾಡೋದು ಬೇಡ ಅಂತ.
ನೋಡಿ, ಇದು ಯಾವ ಸರ್ಕಾರ ನೋಡಿ ಬ್ರದರ್, ಕರೆಕ್ಟ್ ನೀವು ಹೇಳೋದನ್ನೇ ಕರೆಕ್ಟು.
ಅಲ್ಲ, ಆ ಥರ ಏನು ಬರ್ದಿಲ್ವಲ್ಲ.
ಆ ಥರ ಏನು ಬರ್ದಿಲ್ಲ, ಆ ಥರ ಏನು ಬರ್ದಿಲ್ಲ.
ಹ್ಮ್.
ಅದನ್ನು ಕೂಲಂಕುಷ ಮಾಡಿ ಚರ್ಚೆ ಮಾಡಿ ಅನುಕೂಲವಾಗಂಗಿದ್ರೆ ಮಾಡಿಕೊಡಿ ಅಂತ ಹೇಳಿರ್ತಾರೆ. ಈಗ ಅಧಿಕಾರಿ ಯಾರೋ ಕೆಲಸ ಮಾಡ್ತಿಲ್ಲ, ನಾವು ಹೇಳ್ದಂಗೆ ಕೇಳ್ತಾ ಇಲ್ಲ. ನಾನು ಕೇಳ್ಕೊತೀನಿ ನಮ್ಮ CP ಅವ್ರನ್ನ ಮತ್ತು CO ಅವ್ರನ್ನ, ಏನು ಸರ್ ಇವ್ರ ಕೆಲಸನೇ ಮಾಡಲ್ಲ, ಯಾಕೆ ಇಟ್ಕೊಂಡಿದ್ದೀರಾ? ಫಸ್ಟ್ ಇವ್ರನ್ನ ತೆಗೆದು ನಮ್ಗೆ ಹೇಳ್ದಂಗೆ ಕೆಲಸ ಮಾಡೋರ್ನ ಹಾಕೊಡಿ ಅಂತ ಕೇಳ್ತೀವಿ. ಇದರಲ್ಲಿ ಯಾವ ತಪ್ಪಿದೆ ಮಹಾಸ್ವಾಮಿ? ನೀವು ನಿಮಗೆ ಬೇಕಾದವ್ರನ್ನ ಹಾಕ್ಸ್ಕೊಂಡಿಲ್ವಾ? ಉದಾಹರಣೆ ಕೊಡ್ಲಾ ನಾನು, ಹೆಂಗೆ ಹೆಂಗೆ ನೀವು ಬದಲಾವಣೆ ಮಾಡಿದ್ರಿ ಅಂತ? ಬೇಡ, ಗ್ರಾಮವನ್ ಅಂತಿದೆಯಲ್ಲ, ಅದರಲ್ಲೆಲ್ಲ ಯಾರಿರೋದು, ಯಾರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದೀರಾ ನೀವು? ನಿಮ್ಗೆ ಬೇಕಾದವ್ರನ್ನ ನಿಮ್ಮ ಕಾರ್ಯಕರ್ತ ಅಂದರೆ ಇವತ್ತು ನೀವು ತಾವು ನೋಡ್ತಾ ಇದ್ದೀರಾ. ನಾನು ನಿನ್ನೆನೂ ನೋಡಿದೆ ಪತ್ರಿಕೆಯಲ್ಲಿ, ಟಿವಿಗಳಲ್ಲಿ, ಇಡೀ ಸದನ ನಡೀತಾ ಇದೆ, ಚರ್ಚೆ ಗದ್ದಲಗಳು. ಯಾತಕ್ಕಾಗಿ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನ ರದ್ದು ಮಾಡಬೇಕು, ಇದರಲ್ಲಿ ತೆರಿಗೆ ಹಣ ಪೋಲಾಗ್ತಾ ಇದೆ, ಇದನ್ನ ಯಾತಕ್ಕಾಗಿ ಇದು ಮಾಡಿದೀರ ಅಂತೇಳಿ ಗವರ್ನರ್ ಬಳಿಗೆ ಹೋಗಿ ಇವರು ಬೇಡಿಕೆಯನ್ನು ಇಟ್ಟಿದ್ದಾರೆ. ಮತ್ತೆ ನಿರಂತರವಾಗಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ಸದನನ ನಡೀಲಿಕ್ಕೆ ಇವರು ಬಿಡಲಿಲ್ಲ. ನಮ್ಮ ನಾಯಕರಾದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಸ್ಪಷ್ಟವಾಗಿ ಸ್ಪಷ್ಟನೆಯನ್ನ ಸದನದಲ್ಲಿ ಕೊಟ್ಟಿದ್ದಾರೆ. ಏನಂತ? ಯಾವುದೇ ಕಾರಣಕ್ಕೂ ಕೂಡ ನಾವು ಗ್ಯಾರಂಟಿಗಳ ಒಂದು ಪ್ರಾಧಿಕಾರದ ಸಮಿತಿಗಳನ್ನು ರದ್ದು ಮಾಡೋದಿಲ್ಲ, ಬದಲಾವಣೆಗಳಿಲ್ಲ ಇದರಲ್ಲಿ ಅಂತೇಳಿ ಬಹಳ ಸಮರ್ಪಕವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ಏನನ್ನ ಹೇಳಿದ್ದಾರೆ ಅಂದ್ರೆ, ಮಹಾರಾಷ್ಟ್ರ ಸರ್ಕಾರದಲ್ಲಿ ಕೂಡ ಅಲ್ಲಿಯ ಸರ್ಕಾರ ಬಂದಾಗ ಇವರದೇ ಏನು ಪಕ್ಷದ ಕಾರ್ಯಕರ್ತರುಗಳನ್ನ PAಗಳನ್ನಾಗಿ ತಾವು ನೇಮಕಗೊಳಿಸಿದ್ರಿ, ಇದಕ್ಕೆ ಉತ್ತರ ಕೊಡ್ತೀರಾ ಅನ್ನೋದನ್ನ ಹೇಳಿದ್ರು. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಇಟ್ಟು ಹೇಳಬೇಕಾದ್ರೆ, ಇವತ್ತು ಗ್ಯಾರಂಟಿ ಪ್ರಾಧಿಕಾರದ ಸದಸ್ಯರುಗಳಾಗಿ ಆಯ್ಕೆಯಾಗಿರ್ತಕ್ಕಂತಹ ನಮ್ಮ ಪ್ರಾಧಿಕಾರದ ಸದಸ್ಯರುಗಳು ಯಾವುದೇ ಪಕ್ಷದ ಪರವಾಗಿ, ಯಾವುದೇ ಧರ್ಮದ ಪರವಾಗಿ, ಯಾವುದೇ ಜಾತಿಯ ಪರವಾಗಿ ಕೆಲಸ ಮಾಡ್ತಿಲ್ಲ.
ಸುಮಾರು 51,000 ಕೋಟಿ ಇವತ್ತು ಏನು ಬಜೆಟಲ್ಲಿ ಗ್ಯಾರಂಟಿಗಾಗಿ ಮೀಸಲಿಟ್ಟಿದ್ದಾರೆ ನಮ್ಮ ಸರ್ಕಾರ. ಇವತ್ತು ಆ ಒಂದು ಹಣ ಎಲ್ಲ ವರ್ಗದ, ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ಬಡ ಜನರಿಗೆ ತಲುಪ್ತಾ ಇದೆ. ಈ ಒಂದು ವರ್ಗದ ಜನರಿಗೆ ಪ್ರಾಮಾಣಿಕವಾಗಿ ನಾವು ಗ್ಯಾರಂಟಿಗಳನ್ನು ತಲುಪಿಸ್ಬೇಕಂತೇಳಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇದು ಇಂಥ ಒಂದು ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ ಅವ್ರಿಗೆ ಅವರಲ್ಲಿ ಇರ್ತಕ್ಕಂಥ ಒಂದು ಭಯ ಭೀತಿಯನ್ನ ಇವತ್ತು ತೋರಿಸ್ತಾ ಇದ್ದಾರೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಗ್ಯಾರಂಟಿಗಳು ವಿರೋಧ ಪಕ್ಷದವ್ರನ್ನ ನಿದ್ದೆಯನ್ನ ಕೆಡಿಸಿದೆ. ನಿದ್ದೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಒಳ್ಳೆ ಬಜೆಟ್ ಅನ್ನ ಇವತ್ತು ನೋಡಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಇಂಥ ಒಂದು 16ನೇ ಪ್ರತಿಷ್ಠಿತವಾದಂಥ ಒಂದು ಯಶಸ್ವಿಯಾದಂಥ ಬಜೆಟ್ ಅನ್ನು ನೋಡಿ ಅವ್ರಿಗೆ ಹೊಟ್ಟೆ ಕಿಚ್ಚು ಹೆಚ್ಚಾಗಿದೆ. ಇವ್ರು ಹಿಂಗೆ ಬಿಟ್ರೆ ಇನ್ನು ಎಷ್ಟೋ ವರ್ಷಗಳ ಕಾಲ ಇವ್ರ ಕೈಯಲ್ಲೇನೆ ಜನ ಅಧಿಕಾರ ಕೊಡ್ತಾರೆ ಅನ್ನೋದು ಅವ್ರಿಗೆ ಇವತ್ತು ಸಾಬೀತಾಗಿದೆ. ಗ್ಯಾರಂಟಿಗಳು ಜೀವನವನ್ನು, ಜನರ ಜೀವವನ್ನು ಮತ್ತು ಜೀವವನ್ನ ಕಟ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಯಾತಕ್ಕಾಗಿ ಗ್ಯಾರಂಟಿಗಳನ್ನು ಕೊಟ್ವಿ ನಾವು? ನಾವು ಕೊಟ್ಟಿದ್ದು ಜನರ ಬಡತವನ್ನ ಹೋಗ್ಲಾಡಿಸಲಿಕ್ಕೆ ಮತ್ತು ಇವತ್ತು ಏನು ಬೆಲೆ ಏರಿಕೆ ಬಿಸಿ, ಬಿಜೆಪಿಯವ್ರು ಬಂದ್ರೆ ಏನು ಬೆಲೆ ಎಲ್ಲ ಕಡಿಮೆ ಆಗುತ್ತೆ ಅಂತೇಳಿ ಅಧಿಕಾರವನ್ನ ಕೊಟ್ಟರು ದೇಶದಲ್ಲಿ, ರಾಜ್ಯದಲ್ಲಿ. ಆದ್ರೆ ತಾವು ನೋಡಿದ್ರಿ, ಒಂದೇ ಒಂದು ಜನರ ಜೀವನ, ಅದು ದುರ್ಬಲ ವರ್ಗದವರು ಇರ್ಬೋದು, ಕೆಳವರ್ಗದವರು ಇರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ರೈತಾಪಿ ವರ್ಗ ಇರ್ಬೋದು, ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ಎಲ್ಲ ವರ್ಗದವರು ಒಬ್ರಿಗೆ ಒಬ್ರಿಗಾಗ್ಲಿ ಒಂದೇ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವರು ಕೊಡೋದ್ರಲ್ಲಿ ಸೋತಿದ್ದಾರೆ. ನಾನು ಕೇಂದ್ರ ಬಿಜೆಪಿ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಈ ವಿಚಾರವನ್ನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ನನಗೆ 60 ದಿನ ಕೊಡಿ, 60 ದಿನ ಕೊಡಿ ಬರೀ ಅಂತ ಹೇಳಿದವರು 2014ರ ಚುನಾವಣೆಯಲ್ಲಿ ನನಗೆ ಬರೀ 60 ದಿನ ಕೊಡಿ, ನಾನು ನಿಮ್ಮ ಕೈಗೆ ಬಂಗಾರವನ್ನು ಕೊಡ್ತೀನಿ, ಸ್ವರ್ಗವನ್ನೇ ತಂದಿಟ್ಬಿಡ್ತೀವಿ ಅಂತ ಹೇಳಿದ್ರು. ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಅವತ್ತು ಇದ್ದಿದ್ದು 55-60 ರೂಪಾಯಿ ಅಷ್ಟೇನೆ, 40 ರೂಪಾಯಿ ಒಳಗಡೆ ಕೊಟ್ಬಿಡ್ತೀವಿ ಅಂತ ಸುಳ್ಳು ಹೇಳ್ಕೊಂಡು ಬಂದರು. ಮತ್ತೆ ಗ್ಯಾಸ್ ಬೆಲೆ ಅವತ್ತು 440 ರೂಪಾಯಿ ಇತ್ತು 2014-14ರಲ್ಲಿ ಆ ಚುನಾವಣೆ ಸಮಯದಲ್ಲಿ. ಅದನ್ನ ಏನ್ ಮಾಡಿದ್ರು, 200 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಅವ್ರ ಅಷ್ಟೇ ಎಷ್ಟಾಯ್ತು, ಸಬ್ಸಿಡಿಯನ್ನ ಕೊಡ್ತೀವಿ ಅಂತೇಳಿ ಒಂದೆರಡು ವರ್ಷ ನಾಟಕಗಳು ನಡೆದ್ವು.